ಆತ್ಮೀಯ ವೃತ್ತಿ ಬಾಂಧವರೇ, ಮಾನ್ಯ ಅಪರ ಆಯುಕ್ತರ ಕಚೇರಿಯಿಂದ ಶಿಕ್ಷಕರ ಸಮಯ ಬಳಕೆ ಕುರಿತು ಗೂಗಲ್ ಫಾರ್ಮ್ ಅನ್ನು ಒದಗಿಸಲಾಗಿದೆ. ದಿನಾಂಕ ಮೂವತ್ತನೇ ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಐದನೇ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಕ್ರೋಢೀಕೃತ ಮಾಹಿತಿಯನ್ನು ನಮೂದಿಸಲಾದ ಏಳು ಬ್ಲಾಕ್ನವರು ಈ ಗೂಗಲ್ ಫಾರ್ಮ್ ಅನ್ನು ಹೇಗೆ ಭರ್ತಿ ಮಾಡುವುದು ಎಂಬುದನ್ನು ಈಗ ನಾವು ತಿಳ್ಕೊಳ್ಳೋಣ. ನಮಗೆ ಒದಗಿಸಲಾದಂತಹ ಗೂಗಲ್ ಫಾರ್ಮ್ ನಲ್ಲಿ ಮೊದಲಿಗೆ ನಾವು ಇಮೇಲ್ ಅನ್ನು ಇದನ್ನ ಇದರಲ್ಲಿ ಟಿಕ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ಬ್ಲಾಕ್ ಅನ್ನು ಚೂಸ್ ಮಾಡ್ಕೊಳ್ಳೋದು, ನಂತರ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ಆಗ ಇಲ್ಲಿ ಕ್ಲಸ್ಟರ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಕ್ಲಸ್ಟರ್ ಸೆಲೆಕ್ಟ್ ಮಾಡಿದ ಮೇಲೆ ನೆಕ್ಸ್ಟ್ ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲಿ ಟೈಮ್ ಯೂಸ್ ಸರ್ವೆ ಇನ್ಫಾರ್ಮೇಶನ್ ಅಲ್ಲಿ ಬರುವಂತ ಮಾಹಿತಿಯನ್ನು ಜಾಗರೂಕತೆಯಿಂದ ಭರ್ತಿ ಮಾಡಬೇಕು. ಇಲ್ಲಿ ಇಲ್ಲಿ ಶಿಕ್ಷಕರ ಹೆಸರನ್ನು ಕ್ಯಾಪಿಟಲ್ ಲೆಟರ್ ನಲ್ಲಿ ಭರ್ತಿ ಮಾಡಬೇಕು. ನಂತರ ಶಿಕ್ಷಕರ ಕೆಜೆ ನಂಬರ್ ಅನ್ನು ನಮೂದಿಸಬೇಕು. ಅತಿಥಿ ಶಿಕ್ಷಕರಾಗಿದ್ದಲ್ಲಿ ಅವರು ಶಾಲಾ ಡೈಸ್ ಕೋಡ್ ಅನ್ನು ಭರ್ತಿ ಮಾಡಬೇಕಾಗತ್ತೆ ಇದರಲ್ಲಿ. ನಂತರ ಮೊಬೈಲ್ ಸಂಖ್ಯೆಯನ್ನು ಇಲ್ಲಿ ಟೈಪ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ಶಾಲಾ ಡೈಸ್ ಕೋಡ್ ಇಲ್ಲಿ ಟೈಪ್ ಮಾಡ್ಕೊಳ್ತೀವಿ. ಹನ್ನೊಂದು ಡಿಜಿಟ್ ಶಾಲಾ ಡೈಸ್ ಕೋಡ್ ಅನ್ನು ಇಲ್ಲಿ ಟೈಪ್ ಮಾಡ್ತೀವಿ. ಶಾಲಾ ಹೆಸರನ್ನು ಇಲ್ಲಿ ಟೈಪ್ ಮಾಡಬೇಕು. ನಂತರ ಇಲ್ಲಿ ಸ್ಕೂಲ್ ಮ್ಯಾನೇಜ್ಮೆಂಟ್, ಇದರಲ್ಲಿ ಗೌರ್ಮೆಂಟ್ಸ್ ಮತ್ತು ಪ್ರೈವೇಟ್ ಏಡೆಡ್ ಇದೆ. ಸ್ಕೂಲ್ ಟೈಪ್, ಯಾವ ಸ್ಕೂಲ್ ಟೈಪ್ ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ರಿ. ಪ್ರೈಮರಿ ಸ್ಕೂಲ್ ಇದ್ರೆ ಪ್ರೈಮರಿ, ಹೈಸ್ಕೂಲ್ ಇದ್ರೆ ಹೈಸ್ಕೂಲ್. ಟೀಚರ್ ಕ್ಯಾಟಗರಿ ಅಂತ ಹೇಳಿದೆ, ರೆಗ್ಯುಲರ್ ಟೀಚರ್, ಗೆಸ್ಟ್ ಟೀಚರ್. ಇಲ್ಲಿ ರೆಗ್ಯುಲರ್ ಟೀಚರ್ ಇದ್ರೆ ರೆಗ್ಯುಲರ್ ಟೀಚರ್ ಆಯ್ಕೆ ಮಾಡ್ಕೊಳ್ರಿ, ಗೆಸ್ಟ್ ಟೀಚರ್ ಇದ್ರೆ ಗೆಸ್ಟ್ ಟೀಚರ್ನ ಆಯ್ಕೆ ಮಾಡ್ಕೊಳ್ರಿ. ಆಮೇಲೆ ಇಲ್ಲಿ ಟೀಚರ್ ಡೆಸಿಗ್ನೇಷನ್ ಅಂತ ಹೇಳಿದೆ. ಟೀಚರ್ ಯಾವ ಡೆಸಿಗ್ನೇಷನ್ ಅಲ್ಲಿ ಬರ್ತೀರಿ ಅವರ ಡೆಸಿಗ್ನೇಷನ್ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಾರದಲ್ಲಿ ಒಟ್ಟು ಎಷ್ಟು ತರಗತಿಗಳನ್ನು, ಪೀರಿಯಡ್ಸ್ ಗಳನ್ನು ಬೋಧಿಸಿದ್ದೀರಿ ಅಂದ್ರೆ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಒಳಗೆ ನಾವು ಎಷ್ಟು ಅವಧಿಗಳನ್ನು ನಾವು ಬೋಧನೆ ಮಾಡಿದೀವಿ ಅನ್ನೋದನ್ನ ಇದರಲ್ಲಿ ಗಮನಿಸಬೇಕು. ಒಂದು ಅವಧಿ ಆ ನಲವತ್ತರಿಂದ ನಲವತ್ತೈದು ನಿಮಿಷದ ಇರುತ್ತೆ. ಒಂದು ಅವಧಿಗೆ ನಾವು ನಲವತ್ತೈದು ನಿಮಿಷ ಅಂತ ನಾವು ತೆಗೆದುಕೊಂಡಿದ್ದೀವಿ ಅಂತಂದ್ರೆ, ಈಗ ನಾನು ಒಂದು ವಾರದಲ್ಲಿ ಹತ್ತು ಅವಧಿಯನ್ನು ಬೋಧನೆ ಮಾಡೀನಿ ಅಂದ್ರೆ ಹತ್ತು ಅವಧಿ ಅಂತ ತೆಗೆದುಕೊಳ್ತೀನಿ. ಒಂದು ಅವಧಿಗೆ ನಲವತ್ತೈದು ನಿಮಿಷ ಅಂತಂದ್ರೆ ಇಲ್ಲಿ ಕಾಣುವಂತದ್ದನ್ನು ಗಮನಿಸಿ. ಶೈಕ್ಷಣಿಕ ಚಟುವಟಿಕೆ ಅಂದ್ರೆ ಈ ವಾರದಲ್ಲಿ ಅಕಾಡೆಮಿಕ್ ಆಕ್ಟಿವಿಟಿ ಎಷ್ಟಾಯ್ತು ಅದರಲ್ಲಿ ಮೊದಲನೇ ಭಾಗ ತರಗತಿಯ ಬೋಧನೆಗೆ ಉಪಯೋಗಿಸಿದ ಒಟ್ಟು ಸಮಯ. ಅಂದ್ರೆ ಇಲ್ಲಿ ಹತ್ತು ಪೀರಿಯಡ್ ತೆಗೆದುಕೊಂಡಿನಿ ಅಂತಂದ್ರ ಒಂದು ಪೀರಿಯಡ್ಗೆ ನಲವತ್ತೈದು ನಿಮಿಷ ಆದ್ರೆ ಹತ್ತು ಪೀರಿಯಡ್ಗೆ ಎಷ್ಟಾಗತ್ತೆ? ಏಳು ಗಂಟೆ ಮೂವತ್ತು ನಿಮಿಷ. ನೋಡಿ, ಈ ರೀತಿಯಲ್ಲಿ ಭರ್ತಿ ಮಾಡಬೇಕು. ಅಂದ್ರೆ ಮೊದಲಿಗೆ ಗಂಟೆ, ನಂತರ ನಿಮಿಷ ಅಂತ ಹೇಳಿ ಇದೆ. ಇನ್ನು ಇತರೆ ಶೈಕ್ಷಣಿಕ ಚಟುವಟಿಕೆಗಳು ಅಂತ ಹೇಳಿ ಇದೆ. ಈ ಅವಧಿಯಲ್ಲಿ ಆ ಇತರೆ ಶೈಕ್ಷಣಿಕ ಚಟುವಟಿಕೆಗಳು ಯಾವುವು? ಪಾಠ ಟಿಪ್ಪಣಿ ಅಂತಂದ್ರೆ ಅದನ್ನ ಕ್ಲಿಕ್ ಮಾಡ್ಕೊಳ್ಬೇಕು. ಮನೆ ಪಾಠ ಕೆಲಸ ತಪಾಸಣೆ ಇದ್ರೆ ಅದನ್ನ ಕ್ಲಿಕ್ ಮಾಡ್ಕೊಳ್ತೀವಿ.
ನಂತರ ಪ್ರಶ್ನೆ ಪತ್ರಿಕೆ ತಯಾರಿ ಮಾಡಿದ್ದೀವಿ ಆ ಅವಧಿಯಲ್ಲಿ, ಅಂದ್ರೆ ಈ ವಾರದಲ್ಲಿ ಅಂದ್ರೆ ಇದು ಕ್ಲಿಕ್ ಮಾಡಬೇಕು. ಒಂದು ವೇಳೆ ಪ್ರಶ್ನೆ ಪತ್ರಿಕೆ ತಯಾರಿ ಇರ್ಲಿಲ್ಲ ಅಂದ್ರೆ ಇಲ್ಲಿ ಟಿಕ್ ಮಾಡುವಂತ ಅವಶ್ಯಕತೆ ಇಲ್ಲ. ಹಾಗೇನೆ ಉತ್ತರ ಪತ್ರಿಕೆ ಮೌಲ್ಯಮಾಪನ ಇತ್ತಂದ್ರೆ ಉತ್ತರ ಪತ್ರಿಕೆ ಮೌಲ್ಯಮಾಪನಕ್ಕೆ ಇಲ್ಲಿ ಟೈಪ್ ಮಾಡ್ಕೊಳ್ತೀವಿ. ಇವುಗಳನ್ನು ಹೊರತುಪಡಿಸಿ ನಾವು ಮತ್ತೆ ಇನ್ನಿತರ ಕೆಲಸ ಮಾಡಿದ್ದೀವಿ ಅಂತಂದ್ರೆ ಅಂದ್ರೆ ಶೈಕ್ಷಣಿಕ ಚಟುವಟಿಕೆ ಸಂಬಂಧಪಟ್ಟದಲ್ಲಿ ಟೈಪ್ ಮಾಡ್ಕೊಳ್ಬೇಕು. ಆಮೇಲೆ ಈ ಇದಕ್ಕೆ ಇತರೆ ಶೈಕ್ಷಣಿಕ ಚಟುವಟಿಕೆಗೆ ಎಷ್ಟು ಸಮಯ ಉಪಯೋಗಿಸಿದೀವಿ ಒಟ್ಟಾರೆ ಆ ಸಮಯದಲ್ಲಿ ನಾವು ಎಂಟ್ರಿ ಮಾಡಬೇಕು, ಟೈಪ್ ಮಾಡ್ಬೇಕಾಗತ್ತೆ ಇದರಲ್ಲಿ. ಅಂದ್ರೆ ಇಲ್ಲಿ ಮಕ್ಕಳ ಮನೆ ಪಾಠ, ಕೆಲಸ ತಪಾಸಣೆ, ಪ್ರಶ್ನೆ ಪತ್ರಿಕೆ ತಯಾರಿಗೆ ಅಂದ್ರೆ ಇಲ್ಲಿ ಮೇಲ್ಗಡೆ ನಮೂದಿಸುವಂತ ಎಲ್ಲ ಮಾಹಿತಿಯ ಆ ಒಟ್ಟು ಸಮಯ ಇಲ್ಲಿ ನಮೂದಿಸಬೇಕು. ಈಗ ನಾನು ಐದು ಗಂಟೆ ಉಪಯೋಗಿಸ್ಕೊಂಡಿನಿ ಅಂತಂದ್ರೆ ಐದು ಗಂಟೆ ಅಂತ ಮಾಡಿ ಇಲ್ಲಿ ಡಬಲ್ ಜೀರೋ ಅಂದ್ರೆ ನಿಮಿಷದಲ್ಲಿ ಡಬಲ್ ಜೀರೋ ಇದೆ. ಹಾಗೇನೆ ಇತರೆ ಬೋಧನೇತರ ಚಟುವಟಿಕೆಗಳು ಈ ಅವಧಿಯಲ್ಲಿ ಅಂದ್ರೆ ಈ ವಾರದಲ್ಲಿ ಯಾವ್ಯಾವು ಅಂತಂದ್ರೆ ಎಸ್ ಎ ಟಿ ಎಸ್ ನಲ್ಲಿ ಹಾಜರಾತಿ ಅಥವಾ ಮಾಹಿತಿಯನ್ನು ಇಂದೀಕರಣ ಮಾಡಿದೀವಿ ಅಂತಂದ್ರೆ ಎಸ್ ಅಂತ ಹೇಳಿ ಕ್ಲಿಕ್ ಮಾಡ್ತೀವಿ. ಬಿಸಿ ಊಟ ನಿರ್ವಹಣೆ ಮಾಡೋದು ಇತ್ತಂದ್ರೆ ಬಿಸಿ ಊಟ ನಿರ್ವಹಣೆ ಮಾಡಿದನ್ನ ಕ್ಲಿಕ್ ಮಾಡ್ಕೊಳ್ತೀವಿ. ಶೂ ಸಾಕ್ಸ್ ವಿತರಣೆ ನಾನು ಮಾಡಿಲ್ಲ ಅಂದ್ರೆ ಅದನ್ನ ನಾನು ಟಿಕ್ ಮಾಡ್ಕೊಳ್ಳಲ್ಲ, ಮಾಡಿದ್ರೆ ಅಂದ್ರೆ ಅದನ್ನ ಟಿಕ್ ಮಾಡ್ಕೊಳ್ಬೇಕು. ಪಠ್ಯಪುಸ್ತಕ ವಿತರಣೆಯಲ್ಲಿ ನಾನು ತೊಡಗಿದ್ದೆ ಅಂತಂದ್ರೆ ಇಲ್ಲಿ ಎಸ್ ಅನ್ಬೇಕು, ಇಲ್ಲ ಅಂತಂದ್ರೆ ಅದನ್ನ ಕ್ಲಿಕ್ ಮಾಡುವಂತ ಅಗತ್ಯ ಇಲ್ಲ. ಹಾಗೆ ಇತರೆ ಇನ್ನು ಇವುಗಳನ್ನು ಹೊರತುಪಡಿಸಿ ಬೇರೆ ವರ್ಕ್ ಮಾಡಿದೀವಿ ಅಂದ್ರೆ ಇಲ್ಲಿ ನಮೂದಿಸಬೇಕು. ಅದೇ ರೀತಿಯಲ್ಲಿ ಇದಕ್ಕೆ ರಿಲೇಟೆಡ್ ಆಗಿರುವಂತ ಬೋಧನೇತರ ಕಾರ್ಯಕ್ಕೆ ಉಪಯೋಗಿಸಿದ ಒಟ್ಟು ಸಮಯ ಈ ವಾರದಲ್ಲಿ ಎಷ್ಟು ಸಮಯವನ್ನು ಈ ಕೆಲಸಗಳಿಗೆ ಇಲ್ಲಿಂದ ನಾವು ಕ್ಲಿಕ್ ಮಾಡಿದ್ವಲ್ಲ, ಟಿಕ್ ಮಾಡಿದ್ವಲ್ಲ, ಈ ಅವಧಿಗಳು ಇದಕ್ಕೆ ಉಪಯೋಗಿಸಿದ್ದನ್ನು ಈ ಕ್ರೋಢೀಕೃತ ಮಾಹಿತಿ ಇಲ್ಲಿ ಬರಬೇಕು, ಒಟ್ಟು ಸಮಯ ಇಲ್ಲಿ ಬರಬೇಕು. ಈಗ ನಾನು ಇಲ್ಲಿ ಎರಡು ತಾಸು ಯೂಸ್ ಮಾಡಿದ್ದೀನಿ ಅಂತಂದ್ರೆ ಅದೇ ರೀತಿಯಲ್ಲಿ ಟೋಟಲ್ ಈ ವಾರದಲ್ಲಿ ಶಾಲೆಯಲ್ಲಿ ಕಳೆದ ಒಟ್ಟು ಗಂಟೆಗಳು ಅಂದ್ರೆ ವಾರಕ್ಕೆ ಗರಿಷ್ಠ ಮೂವತ್ತಾರು ಗಂಟೆ ಮೂವತ್ತು ನಿಮಿಷ ಆಗಿರುತ್ತೆ. ದಿನಕ್ಕೆ ಗರಿಷ್ಠ ಎಷ್ಟಿರುತ್ತೆ? ಆರು ಗಂಟೆ ಮೂವತ್ತು ನಿಮಿಷ ಆಗಿರುತ್ತೆ ಅಂತ ನಾವು ತಿಳ್ಕೊಳ್ಬೇಕು, ಇದರಲ್ಲಿ ಗಮನಿಸಬೇಕು. ಇಲ್ಲಿ ವಾರಕ್ಕೆ ನಾನು ಇಲ್ಲಿ ಗರಿಷ್ಠ ಅವಧಿಯನ್ನು ಇಲ್ಲಿ ಫಿಲ್ ಮಾಡಬೇಕಾಗಿದೆ. ನಾನು ಇದಕ್ಕಿಂತ ಹೆಚ್ಚು ಅವಧಿಯನ್ನು ನಾನು ಇಲ್ಲಿ ಟೈಪ್ ಮಾಡಿದ್ದೆ ಅಂದ್ರೆ ಇಲ್ಲಿ ಎಂಟ್ರಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಯಾಕಂದ್ರೆ ಗರಿಷ್ಠ ಅವಧಿ ಇರೋದು ಮೂವತ್ತಾರು ಗಂಟೆ ಮೂವತ್ತು ನಿಮಿಷ ಇರುತ್ತೆ. ಈಗ ನಾನು ಇಪ್ಪತ್ನಾಲ್ಕು ಗಂಟೆ ಹತ್ತು ನಿಮಿಷ ಯೂಸ್ ಮಾಡಿದ್ದೆ ಅಂದ್ರೆ ಈ ರೀತಿಯಲ್ಲಿ ಟೈಪ್ ಮಾಡ್ಕೊಳ್ಬೇಕು.
ಹೀಗೆ ಈ ವಾರದಲ್ಲಿ ಶಾಲೆಯಲ್ಲಿ ಕಳೆದ ಒಟ್ಟು ಗಂಟೆಗಳು ಎಷ್ಟು ಅನ್ನೋದು ಇದರಲ್ಲಿ ಫಿಲಪ್ ಮಾಡ್ತೀವಿ. ರಿಮಾರ್ಕ್ಸ್ ಕಾಲಮ್ನಲ್ಲಿ ಇಲ್ಲಿ C L, E L, child care leave, paternity leave, maternity leave, local holiday, ಇತರೆ ಕಾರಣಗಳಿಂದ ರಜೆ ಮೇಲೆ ಇದ್ದರೆ ಅಲ್ಲಿ ಬರಿಬೇಕು. ಇದರಲ್ಲಿ ಏನಂತಂದ್ರೆ ರಿಮಾರ್ಕ್ಸ್ ನಲ್ಲಿ ನೀವು ಕಂಪಲ್ಸರಿ ಎಂಟ್ರಿ ಮಾಡಬೇಕಾಗತ್ತೆ. ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಬೇಕು. ಹೀಗೆ ಈ ಗೂಗಲ್ ಫಾರ್ಮ್ ಅನ್ನು ತಾವೆಲ್ಲರೂ ಸರಿಯಾದ ರೀತಿಯಲ್ಲಿ ಭರ್ತಿ ಮಾಡುವುದು.